ವೃಶ್ಚಿಕ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ, ಸಾಮಾನ್ಯ ಭವಿಷ್ಯ. ಈ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಮಧ್ಯಮವಾದ ಫಲಗಳನ್ನು ನೀಡುವ ಕಾಲವಾಗಿದೆ. ಕೆಲವು ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗುತ್ತದೆ, ಆದರೆ ನಿರ್ಣಯಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು. ಸೌಮ್ಯ ಮತ್ತು ಆತ್ಮವಿಶ್ವಾಸದಿಂದ ನಡೆದುಕೊಂಡರೆ ಈ ಮಂತಲ್ಲಿ ಮುನ್ನಡೆ ಸುಗಮವಾಗಬಹುದು. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಉದ್ಯೋಗದಲ್ಲಿರುವವರಿಗೆ ಪ್ರಗತಿಗೆ ಉತ್ತಮ ಅವಕಾಶಗಳು ಬರುತ್ತವೆ. ಹಿರಿಯರ ಮೆಚ್ಚುಗೆ ಸಿಗುತ್ತದೆ. ಹೊಸ ಜವಾಬ್ದಾರಿಗಳು ಬರುತ್ತವೆ. ಒತ್ತಡವೂ ಇರಬಹುದು. ಉದ್ಯೋಗ ಬದಲಾವಣೆಗೆ ಯೋಗ್ಯ ಸಮಯ. ಸ್ವತಂತ್ರವಾಗಿ ವ್ಯವಹಾರ ಮಾಡುವವರಿಗೆ ಹೊಸ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೆಯಾಗಬಹುದು. ಹಣಕಾಸು ಸ್ಥಿತಿ ಸುಧಾರಣೆಯಾಗುತ್ತಿರುತ್ತದೆ. ಅಗತ್ಯವಿಲ್ಲದ ಖರ್ಚುಗಳ ಮೇಲೆ ನಿಯಂತ್ರಣವಿರಲಿ. ಹಳೆಯ ಸಾಲ ಪಾವತಿ ಸಾಧ್ಯತೆ. ಹೂಡಿಕೆ ಮಾಡಬೇಕಾದರೆ ಆಗಸ್ಟ್ 12ರ ನಂತರ ಮಾಡುವುದು ಒಳ್ಳೆಯದು. ಪ್ರೇಮ ಮತ್ತು ಕುಟುಂಬದಲ್ಲಿ ದಾಂಪತ್ಯದಲ್ಲಿ ಏರುಪೇರುಗಳು ಇರುವುದು ಸಾಧ್ಯ. ಸಹನಶೀಲತೆ ಮತ್ತು ಸಂವಹನ ಮುಖ್ಯ. ಪ್ರೇಮ ಸಂಬಂಧಗಳಲ್ಲಿ ವಿಶ್ವಾಸಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೆಯಲು ಯತ್ನಿಸಬೇಕು. ಮಾನಸಿಕ ಸ್ಥಿತಿ ಆಧ್ಯಾತ್ಮಿಕ ಚಿಂತನೆಗಳು ಜಾಸ್ತಿಯಾಗಬಹುದು. ಕೆಲವೊಮ್ಮೆ ಒತ್ತಡಗಳು ಕ್ಷಣಗಳು ಎದುರಾಗಬಹುದು. ಧ್ಯಾನ ಮತ್ತು ಪ್ರಾರ್ಥನೆಯಿಂದ ಶಾಂತಿ ದೊರೆಯುತ್ತದೆ. ಆರೋಗ್ಯ, ಜ್ವರ, ಮೈಕೈಜು, ಕುಳಾಜಿಯ ಸಮಸ್ಯೆಗಳು ತಪ್ಪಿಸಲು ಜಾಗ್ರತೆ. ಔಷಧಿಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳುವುದು ಮುಖ್ಯ. ಜಲಪಾನ, ಶ್ರಮ ನಿಯಂತ್ರಣ ಇರಲಿ. ಶುಭ ದಿನಗಳು ಆಗಸ್ಟ್ 3, 7, 11, 17, 21, 26, 30. ಎಚ್ಚರಿಕೆ ವಹಿಸಬೇಕಾದ ದಿನಗಳು ಆಗಸ್ಟ್ 5, 13, 19, 24. ಪರಾಮರ್ಶೆ. ಶನಿ ಮತ್ತು ಗುರು ಗ್ರಹದ ಚಲನೆ ನಿಮಗೆ ಆತ್ಮವಿಶ್ವಾಸವನ್ನು ನೀಡುತ್ತದೆ. ನಿರ್ಧಾರಗಳನ್ನು ಹಠದಿಂದ ಮುಚ್ಚಿಡದೆ ಆತ್ಮರಂಗ ಕೇಳಿ ಮುಂದೆ ಹೋಗಿ. ದೇವಿ ಉಪಾಸನೆ, ಕಾಲಿ ಅಥವಾ ದುರ್ಗಾ ಆಗಸ್ಟ್ ತಿಂಗಳಿನಲ್ಲಿ ಫಲದಾಯಕವಾಗಿರುತ್ತದೆ. ವಿಶೇಷ ಗ್ರಹ ಸಂಚಾರ ಪ್ರಭಾವ. ಗುರು ಮೇಷರಾಶಿಯಲ್ಲಿ ಚಲಿಸುತ್ತಿದ್ದು ಷಷ್ಠ ಸ್ಥಾನದಲ್ಲಿ ಇರುತ್ತದೆ. ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ಶನಿ ಕುಂಭದಲ್ಲಿ ನಿರಂತರ ಚಲಿಸುತ್ತಿದ್ದು ಚತುರ್ಥಸ್ಥಾನದಲ್ಲಿ ಮನೆಯಲ್ಲಿ ಜಮೀನು ಸಂಬಂಧಿತ ವಿಚಾರಗಳ ಚರ್ಚೆ ಬರುತ್ತದೆ.
ಬುಧ ಮತ್ತು ಸೂರ್ಯ ಆಗಸ್ಟ್ ತಿಂಗಳ ಮೊದಲ ಭಾಗದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಇರುತ್ತದೆ. ಉನ್ನತ ಅಧಿಕಾರಿ, ಸರ್ಕಾರದ ಕೆಲಸ ಅಥವಾ ಅಲೆಪಾಡುಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಕಾಗಬಹುದು. ವಿದ್ಯಾರ್ಥಿಗಳ ಭವಿಷ್ಯ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಶುಭ ಸುದ್ದಿಯ ಸಂಭವ. ಹಳೆಯ ವಿಳಂಬವಾಗಿದ್ದ ಕೆಲಸಗಳು ಈಗ ಮುನ್ನಡೆಯಾಗಬಹುದು. ಅಧ್ಯಯನದಲ್ಲಿ ಗಮನ ಹರಿಸಲು ತೊಂದರೆ ಆಗಬಹುದು. ಹಲತನದ ಒತ್ತಡ ತಪ್ಪಿಸಿ. ಕುಟುಂಬದ ಜೀವನ. ಕುಟುಂಬದೊಳಗೆ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಗತ್ಯವಿದೆ. ಮನೆಗೆ ಸಂಬಂಧಿಸಿದ ನಿರ್ಣಯಗಳಲ್ಲಿ ಸವಾಲುಗಳು ಬರುತ್ತವೆ. ಮಗುವಿನ ವಿದ್ಯಾಭ್ಯಾಸ, ಮದುವೆ ಅಥವಾ ಸಾಗಾಣಿಕೆ ಸಂಬಂಧಿಸಿದ ಚರ್ಚೆಗಳು ಇರುವುದು ಸಾಧ್ಯ. ಪ್ರೇಮ ಸಂಬಂಧ, ವಿವಾಹ. ಈಗಿರುವ ಸಂಬಂಧವನ್ನು ಮದುವೆಗೂ ಮುನ್ನ ಬಹಿರಂಗ ಮಾಡುವುದು ತೀರ್ಮಾನ ತಪ್ಪಾಗಬಲ್ಲದು. ಸಮಯ ಕಾಯುವುದು ಒಳ್ಳೆಯದು. ವೈವಾಹಿಕ ಬದುಕಿನಲ್ಲಿ ಚಿಕ್ಕ ಮಕ್ಕಳದ ವಿಚಾರಗಳಲ್ಲಿ ಕಲಹ ಹುಟ್ಟಬಹುದು. ಮಾತು ಮುನ್ನ ಎಚ್ಚರಿಕೆ ಯೋಚಿಸಿ. ಒಟ್ಟಾಗಿ ಪ್ರವಾಸ ಹೋಗುವ ಸಂಬಂಧ ಸುಧಾರಣೆಗೆ ಸಹಾಯಕ. ಪ್ರಯಾಣ. ಈ ತಿಂಗಳಿನಲ್ಲಿ ಪ್ರಯಾಣಕ್ಕೆ ಮಿಶ್ರ ಫಲಗಳು. ಅಧಿಕ ದೂರದ ಪ್ರಯಾಣವನ್ನು ಮುಂದೂಡಿದರೆ ಉತ್ತಮ. ಕುಲದೇವರ ದರ್ಶನ ಅಥವಾ ಪುಣ್ಯಕ್ಷೇತ್ರ ಭೇಟಿ ಶಕ್ತಿಯ ಉಕ್ಕು ನೀಡುತ್ತದೆ. ಪರಿಹಾರಗಳು ಮತ್ತು ಉಪಾಯಗಳು. ಮಂಗಳವಾರ ಓಂ ಆಂಜನೇಯಾಯ ನಮಃ ಎಂದು 21 ಬಾರಿ ಜಪ ಮಾಡಿ. ಪ್ರತಿದಿನ ಬೆಳಗ್ಗೆ ತುಳಸಿ ಬಳಿ ದೀಪ ಬೆಳಗಿಸಿ ದೇವಿಗೆ ಗಂಗಾಜಲ ಅರ್ಪಿಸಿ. ಮನೆ ದೇವರ ಬಳಿ ಲೇಪನ, ಚಂದನ, ಬೇಳೆ ಬಣ್ಣದ ಕುಂಕುಮ ಮಾಡುವುದು ಶುಭ. ಕುತ್ತಿಗೆಗೆ ರಕ್ತ ಬಣ್ಣದ ದಾಗೆ ಲಾಗದಾಗ ಕಟ್ಟಿಕೊಳ್ಳುವುದು ಉತ್ಸಾಹ, ಶಕ್ತಿ ನೀಡುತ್ತದೆ. ಶನಿ ಉಪಾಯ. ಭಾನುವಾರ ಅಥವಾ ಶನಿವಾರ ಬಡವರಿಗೆ ಕಪ್ಪು ಉಪ್ಪು ಅಥವಾ ಎಳ್ಳು ದಾನ ಮಾಡುವುದು ಒಳ್ಳೆಯದು. ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಬದಲಾವಣೆಯ ಕಾಲವಾಗಿದ್ದು, ಕೊಂಚ ಶ್ರಮ, ಧೈರ್ಯ ಮತ್ತು ಶ್ರದ್ಧೆ ಇಟ್ಟರೆ ಯಶಸ್ಸು ಸಾಧ್ಯ. ಈ ತಿಂಗಳು ಧೈರ್ಯದಿಂದ ನಿರ್ಧಾರ ತೆಗೆದುಕೊಂಡು ಸಹನೆ, ಶಾಂತಿ ಮತ್ತು ನಂಬಿಕೆಯೊಂದಿಗೆ ಮುನ್ನಡೆದು ಹೋಗಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.